ಬನ್ನಿ ನೋಡೋಣ. ಭಾರೀ ಕುತೂಹಲ ಮೂಡಿಸಿದ್ದ ಶಿಮುಲ್ ಆಡಳಿತ ಮಂಡಳಿ ನಿರ್ದೇಶಕ ಚುನಾವಣೆಯ ಫಲಿತಾಂಶ ಹೊರಬಿದ್ದಿದ್ದು, ಹಳೆ ಮುಖಗಳ ಜೊತೆ ಹೊಸ ಮುಖಗಳು ಕೂಡ ಗೆಲುವನ್ನ ಕಂಡಿದ್ದಾರೆ. shivamogga ವಿಭಾಗದಿಂದ ಆರ್ ಎ ಮಂಜುನಾಥ್ ಗೌಡ ಅವಿರೋಧ ಆಯ್ಕೆಯಾಗಿದ್ದು, bhadravathi ಯಿಂದ ಸ್ಪರ್ಧಿಸಿದ್ದ ಶಿಮುಲ್ ಮಾಜಿ ಅಧ್ಯಕ್ಷ ಡಿ ಆನಂದ್ ಮತ್ತೊಮ್ಮೆ ಭರ್ಜರಿ ಗೆಲುವು ಸಾಧಿಸಿದ್ದಾರೆ. shivamogga ತಾಲೂಕಿನಿಂದ ಸ್ಪರ್ಧಿಸಿದ್ದ ಎಚ್ ಬಿ ದಿನೇಶ್ ಅವರು ಬಹುಮತವನ್ನ ಪಡೆಯುವ ಮೂಲಕ ವಿಜಯಶಾಲಿಯಾಗಿದ್ದಾರೆ. ಸಾಗರ ವಿಭಾಗದಿಂದ ವಿದ್ಯಾಧರ್ ಅವಿರೋಧವಾಗಿ ಆಯ್ಕೆಯಾಗಿದ್ದು, ಅವರದ್ದೇ ಸಿಂಡಿಕೇಟ್ನಲ್ಲಿದ್ದ ಟಿ ಶಿವಶಂಕರಪ್ಪ, ಟಿಎಸ್ ದಯಾನಂದ ಗೌಡರು ಜಯಭೇರಿ ಬಾರಿಸಿದ್ದಾರೆ. ದಾವಣಗೆರೆ ವಿಭಾಗದಿಂದ ಶಿಮುಲ್ ಮಾಜಿ ಉಪಾಧ್ಯಕ್ಷ H K Basappa, Jagadishappa, Chetan S Nalige, B G Basavaraj ಆಯ್ಕೆಯಾಗಿದ್ದಾರೆ. ಚಿತ್ರದುರ್ಗ ವಿಭಾಗದಿಂದ G P Revanasiddappa, Shekharappa G B, Sanjeevamurthy, B R Ravikumar ಆಯ್ಕೆಯಾಗಿದ್ದಾರೆ. ಇನ್ನು shivamogga ವಿಭಾಗದ ಇನ್ನೂರ ಅರವತ್ನಾಲ್ಕು ಮತಗಳಲ್ಲಿ ಇನ್ನೂರ ಅರವತ್ನಾಲ್ಕು ಮತಗಳು ಚಲಾವಣೆಯಾದ್ರೆ, ಸಾಗರ ವಿಭಾಗದಲ್ಲಿ ಇನ್ನೂರ ಐವತ್ತಾರು ಮತಗಳಲ್ಲಿ ಇನ್ನೂರ ಐವತ್ತೈದು ಮತ ಚಲಾವಣೆಯಾಗಿದೆ. ದಾವಣಗೆರೆಯ ವಿಭಾಗದಲ್ಲಿ ಮುನ್ನೂರ ಅರವತ್ತೆರಡರಲ್ಲಿ ಮುನ್ನೂರ ಅರವತ್ತೊಂದು ಮತ ಮತ್ತು ಚಿತ್ರದುರ್ಗ ವಿಭಾಗದಲ್ಲಿ ಇನ್ನೂರ ಎಂಬತ್ತೊಂಬತ್ತು ಮತಗಳಲ್ಲಿ ಇನ್ನೂರ ಎಂಬತ್ತೊಂಬತ್ತು ಮತಗಳು ಚಲಾವಣೆಯಾಗಿದೆ. ಸಾವಿರದ ನೂರ ಎಪ್ಪತ್ತೊಂದು ಮತಗಳಲ್ಲಿ ಸಾವಿರದ ನೂರ ಅರವತ್ತೊಂಬತ್ತು ಮತಗಳು ಚಲಾವಣೆಯಾಗಿದ್ವು.
ಇಂದು shivamogga, ದಾವಣಗೆರೆ, ಚಿತ್ರದುರ್ಗ ವಿಭಾಗದ ಶಿಮುಲ್ ಆಡಳಿತ ಮಂಡಳಿಯ ನಿರ್ದೇಶಕ ಚುನಾವಣೆಯನ್ನ ನಡೆಸಲಾಗಿತ್ತು. ಆಗಸ್ಟ್ ಹದಿನಾಲ್ಕು ಅಂದ್ರೆ ಇವತ್ತು ಬೆಳಗ್ಗೆ ಚುನಾವಣೆಯನ್ನ ನಡೆಸಲಾಗಿದ್ದು ಫಲಿತಾಂಶ ಕೂಡ ಹೊರಬಿದ್ದಿದೆ. ಭಾರಿ ಕುತೂಹಲ ಮೂಡಿಸಿದ್ದ ಈ ಚುನಾವಣೆಯಲ್ಲಿ ಹೊಸ ಮುಖಗಳ ಜೊತೆ ಹಳೆ ಮುಖಗಳು ಕೂಡ ಗೆಲುವನ್ನ ಕಂಡಿದ್ದಾವೆ. shivamogga ವಿಭಾಗದಿಂದ ಆರ್ ಎ ಮಂಜುನಾಥ್ ಗೌಡ ಅವಿರೋಧವಾಗಿ ಆಯ್ಕೆಯಾಗಿದ್ದು, bhadravathi ಯಿಂದ ಸ್ಪರ್ಧಿಸಿದ್ದ ಶಿಮುಲ್ ಮಾಜಿ ಅಧ್ಯಕ್ಷ ಡಿ ಆನಂದ್ ಮತ್ತೊಮ್ಮೆ ಭರ್ಜರಿ ಗೆಲುವನ್ನ ಸಾಧಿಸಿದ್ದಾರೆ. ಇನ್ನು shivamogga ತಾಲೂಕಿನಿಂದ ಸ್ಪರ್ಧಿಸಿದ್ದ ಎಚ್ ಪಿ ದಿನೇಶ್ ವಿಜಯಶಾಲಿಯಾಗಿದ್ದಾರೆ. ಇನ್ನು ಸಾಗರ ವಿಭಾಗದಿಂದ ವಿದ್ಯಾಧರ್ ಅವಿರೋಧ ಆಯ್ಕೆಯಾಗಿದ್ದು, ಅವರದ್ದೇ ಸಿಂಡಿಕೇಟ್ನಲ್ಲಿದ್ದ ಟಿ ಶಿವಶಂಕರಪ್ಪ, ಟಿಎಸ್ ದಯಾನಂದ್ ಗೌಡ್ರು ಜಯಭೇರಿ ಬಾರಿಸಿದ್ದಾರೆ. ಇನ್ನು ದಾವಣಗೆರೆ ವಿಭಾಗದಿಂದ ಶಿಮುಲ್ ಮಾಜಿ ಉಪಾಧ್ಯಕ್ಷ H K Basappa, Jagadishappa Banakar, Chetan S Nadiger, B G Basavarajappa ಆಯ್ಕೆಯಾಗಿದ್ದಾರೆ. ಇನ್ನು ಚಿತ್ರದುರ್ಗ ವಿಭಾಗದಿಂದ G P Revanasiddappa, Shekharappa G B, Sanjeev Murthy, B R Ravikumar ಆಯ್ಕೆಯಾಗಿದ್ದಾರೆ. ಇನ್ನು shivamogga ವಿಭಾಗದ ಇನ್ನೂರ ಅರವತ್ನಾಲ್ಕು ಮತಗಳಲ್ಲಿ ಇನ್ನೂರ ಅರವತ್ನಾಲ್ಕು ಮತಗಳು ಚಲಾವಣೆಯಾಗಿದ್ರೆ, ಸಾಗರ ವಿಭಾಗದಲ್ಲಿ ಇನ್ನೂರ ಐವತ್ತಾರು ಮತಗಳಲ್ಲಿ ಇನ್ನೂರ ಐವತ್ತೈದು ಮತಗಳು ಮಾತ್ರ ಚಲಾವಣೆಯಾಗಿವೆ. ಇನ್ನು ದಾವಣಗೆರೆ ವಿಭಾಗದಲ್ಲಿ ಮುನ್ನೂರ ಅರವತ್ತೆರಡು ಮತಗಳಲ್ಲಿ ಮುನ್ನೂರ ಅರವತ್ತೊಂದು ಮತ ಚಲಾವಣೆಯಾಗಿದೆ. ಇನ್ನು ಚಿತ್ರದುರ್ಗ ವಿಭಾಗದಲ್ಲಿ ಇನ್ನೂರ ಎಂಬತ್ತೊಂಬತ್ತು ಮತಗಳಲ್ಲಿ ಇನ್ನೂರ ಎಂಬತ್ತೊಂಬತ್ತು ಮತಗಳು ಕೂಡ ಚಲಾವಣೆಯಾಗಿವೆ. ಇದೀಗ.